ಚಿಕ್ಕಮ್ಮ
ಏನು ಪಾಪ ಈಗ ಸಣ್ಣ ವಯಸ್ಸು.
ಸಣ್ಣ ವಯಸ್ಸು ಸರ್, ಆಗಬಾರ್ದಾಗಿತ್ತು, ದೇವ್ರಿಂಥ ಶಿಕ್ಷೆ ಕೊಡಬಾರ್ದಾಗಿತ್ತು, ಕೊಟ್ಬಿಟ್ಟಾನ.
ಹ್ಞೂ
ಆದ್ರೆ ನಾವು ಅವ್ನ ಪರದೇಶಿ ಮಗ ಅಂತ ಯಾವಾಗೂ ನೋಡಿಲ್ಲ. ನಮ್ಮ ಚಿಗೋಗಳಿದ್ರು, ನಮ್ಮ ಅವ್ವಾರಿದ್ರು, ನಾವು ಇದ್ದೀವಿ, ಎಲ್ಲರೂ ಇದ್ದೀವಿ. ದೇವ್ರು ಅದಕ್ಕಾದ್ರೂ ಅವ್ನ ಕಣ್ ತೆಗಿಬೇಕಾಗಿತ್ತು.
ಹ್ಞೂ
ಡಾಕ್ಟ್ರು, ನರ್ಸಸ್ಸು ಎಲ್ಲ, ಲೇಬರ್ಸು ಎಲ್ಲನೂ ನಮಗೆ ಸಪೋರ್ಟ್ ಮಾಡಿದ್ರು ಸರ್. ಆದ್ರೆ ಅವನ ಹಣೆ ಬರ ಸರಿ ಇರಲಿಲ್ಲ ಅಷ್ಟೆ.
ಹ್ಞೂ ಈಗ ಸಣ್ಣ ವಯಸ್ಸಿನಾಗೆ ತೀರ್ಕೊಂಡಿದ್ರೆ ನಿಮ್ಮ ತಂದೆ ತಾಯಿ, ಅವ್ರ ತಂದೆ ತಾಯಿ?
ಅಷ್ಟು ಮಾತಾಡೋಕ್ಕಾಗುತ್ತೆ ಸರ್. ಅವನ ತಂದೆ ತ ಮೂರೇ ಮೂರು ವರ್ಷದವನಿದ್ದಾರೆ ಸರ್, ಅವಾಗ ತೀರ್ಕೊಂಡಿದ್ದಾರೆ. ತಾಯಿ ಈಗ ರೀಸೆಂಟಾಗಿ ಒಂದು ಹದಿಮೂರು ಹದಿನಾಲ್ಕು ವರ್ಷ ಆಯ್ತು ರೀ ಸರ್ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅವಾಗಿಂದ ನಮ್ಮ ಮನೆಯೊಳಗೆ ಇದ್ದ, ನಮ್ಮ ಮನೆಯೊಳಗೆ ಜೋಪಾನ ಆಗ್ತಿದ್ದ. ಅವ್ರ ಚಿಕ್ಕ ನಮ್ಮ ಚಿಕ್ಕಮ್ಮರ ಮನೆಯೊಳಗೆ ಇದ್ದ ರೀ.
ಹ್ಞೂ ಈ ಮದುವೆ ಆಗಿತ್ತಾ?
ಇಲ್ಲ ಸರ್, ಇನ್ನೂ ಆಗಿರಲಿಲ್ಲ. ಅದೇ ಮದ್ವೆ ಮಾಡ್ಬೇಕಂತ ಹುಡು ನಮ್ಮ ಅವ್ವಗಳು, ನಮ್ಮ ಅಕ್ಕ ತಂಗಿಯರು ನನ್ನ ಮದ್ವೆ ಮಾಡ್ತಾರೋ ಇಲ್ಲ ಅನ್ಕೊಂಡು ಹೋತೋ ಏನೋ ದೇವ್ರು ಅದು ಕರ್ಕೊಂಡಂತ ಗೊತ್ತಿಲ್ಲ ಸರ್.
ಹ್ಞೂ. ನಿಮ್ಮ ಹೆಸರಮ್ಮ? ಹ್ಞೂ, ಶೀಲಾ. ಹಾಂ, ಸರಿ. ಮೇಡಮ್, ಏನು ಈಗ ಮ- ಬದುಕ್ತಾನಂತ ಅನ್ಕೊಂಡು ಎಲ್ಲ ಪ್ರಯತ್ನಗಳು.
ಏನು ಹೇಳೋದ್ರಿ ಸರ, ಏನು ಹೇಳ್ಬೇಕ್ರಿ?
ಏನು ಹೇಳಕ್ಕೇನು ಉಳಿದಿಲ್ರಿ ಸರ್.
ಬದುಕ್ತಾನಂಥೇಳಿ ಈಗ
ಹೇಳುವಂಥದ್ದು ಏನು
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಕೆಲಸ ಮಾಡಿದ್ದೀವಿ
ಉಳ್ದಿಲ್ರಿ.
ಹ್ಞೂ ಹ್ಞೂ
ನಾವು, ಜೋಪಾನ ಮಾಡಿದ್ದೀವಿ ರೀ ಬದುಕ್ತಾನಂತ. ಡಾಕ್ಟ್ರು ಸಿಸ್ಟ್ರುಗಳೆಲ್ಲ ಬೆಳ್ತಾನ, ಎಲ್ಲರನ್ನೂ ಕಾಯ್ತಾರೆ ರೀ, ಇಂಜೆಕ್ಷನ್ ಎಲ್ಲ ಕೊಡ್ತಾರೆ, ಆರಾಮಾಗಿ ಪೊಸಿಷನ್ದಾಗಿಲ್ಲ ಸರ್. ಅವ್ರು ಯಾರೂ ಬದುಕೋದಿಲ್ಲ ರೀ.
ಸಹಕಾರ ಕೊಟ್ರಿ ಸರ್, ಅವರೆಲ್ಲ ಸಹಕಾರ ಕೊಟ್ಟರು. ನಮ್ಮ ತಮ್ಮನ ಹಣೆ ಬರ.
ನಾವು ಈ ವರ್ಷ ಮಾಲೆ ಹಾಕ್ಕೊಂಡು ತನ್ನ ಜನ್ಮ ಕೊಟ್ನು ರೀ.
ಭಾಳ ಪ್ರಯತ್ನ ಮಾಡಿದ್ರು ಡಾಕ್ಟ್ರು.
ಅವ್ನು ಇಪ್ಪತ್ತು ವರ್ಷದಿಂದ ನಾವು ಜೋಪಾನ ಮಾಡಿ ಮಕ್ಳಂಗೆ ನೋಡ್ಕೊಂಡೀವಿ ರೀ. ತಂದೆ ತಾಯಿ ಇಲ್ಲ ಅನ್ನೋದು ಸಣ್ಣ ಸತ್ತಾಳಂತ ಅವ್ನ ಬಾಯಾಗ ಒಂದಿನ ಬರಲಿಲ್ಲ ರೀ. ನಿಮ್ಮವ್ವ ನಮ್ಮವ್ವ ಅಲ್ಲೇ ಅದಾಳೆ ವಾರ್ಡ್ನ್ಯಾಗ ಅಂತೇಳಿ ಹುಡ್ಕೋತ ಬರ್ತಿದ್ದಾರೆ ಯಾವಾಗಾರ ಬಂದ್ರೆ.
ಹ್ಞೂ. ಈಗ ಏನು ಮೊದಲೇ ಸರ್ ಹಾಕಿದ್ದ ಮಾಲೆ?
ಮೊದಲೇ ಸಲ ಹಾಕಿದ್ರು ಸರ್,
ಹ್ಞೂ
ಒಂದನೇ ಸಲನ ರೀ ಹಾಕಿದ್ದು, ಒಂದನೇ ಸಲನ ಕರ್ಕೊಂಡು ಹೋದ್ನು ರೀ ದೇವರು ಅವನ್ನ.
ಹ್ಞೂ. ಏನು ಮಾಡ್ತಿದ್ದ ನಮ್ಮ ಮಗ?
ಇಲ್ಲೇ ಕೆಲಸ ಮಾಡ್ತಿದ್ದಾರೆ ರೀ, ಕೆ ಎಮ್ ಸಿ ಒಳಗೆ ಮಾಡ್ತಿದ್ದಾರೆ.
ಎಲ್ಲಿ? ಇಲ್ಲಿ ಕಿಮ್ಸ್?
ಹ್ಞೂ ರೀ.
ಹ್ಞೂ ಹ್ಞೂ. ಏನು ಮಾಡ್ತಿದ್ದ?
ಹಾಂ, ಆಕ್ಸಿಜನ್ ವರ್ಕ್ ಮಾಡ್ತಿದ್ದಾರೆ ರೀ, ವಾರ್ಡ್ ಒಳಗೆ ಮಾಡ್ತಿದ್ದಾರೆ ರೀ.
ಹ್ಞೂ.
ಎಲ್ಲ ಕಡೆ ಹಾಕ್ತಿದ್ರು ಡ್ಯೂಟಿ, ಎಲ್ಲ ಕಡೆ ಮಾಡ್ತಿದ್ರು.
ನಿಮ್ಮ ಹೆಸರಮ್ಮ? ನಿಮ್ಮ ಹೆಸರು?
ಮಂ ಮಂಜುಳಾ ಚವ್ಹಾಣ್ ರೀ.
ಹ್ಞೂ.
ಬಿಡಂಗಿಲ್ಲ, ಇನ್ಫೆಕ್ಷನ್ ಆಕೈತೆ ಅಂದ್ರೆ ಒಡನ್ ಮಾಡಿ ಬರ್ತಿರುತ್ತೆ. ಇನ್ಫೆಕ್ಷನ್ ಆಕೈತೆ, ಒಳಗೆ ಹೋಗ್ಬೇಡ ಅಂದ್ರೆ ಒಳಗೆ ನಮ್ಮ ಮೊನ್ನೆ ಹೋಗಿದ್ರೆ ನೋಡಕ್ ಬಿಡ್ಲಿಲ್ಲ ನನಗೆ. ಈಗ ಬಂದೆ ನಾನು, ಬೆಳಿಗ್ಗೆ ಎರಡು ಗಂಟೆ ಆಗಿತ್ತು. ಹಾಂ, ಎಲ್ಲರೂ ಇಲ್ಲೇ ಅದಾರ. ಇಲ್ಲ ಇಲ್ಲ, ಏನ್ ಮಾಡೋದು ಯವ್ವ, ಏನ್ ಟೆನ್ಷನ್ ತಗೋದಕ್ಕ ನೆನಪು ಮಾಡ್ಕೊತ ಕುಂದಿರತ್ತದ.
ಎಲ್ಲ ನೆನಪು ಮಾಡ್ಕೊಂತ ಕುಂದಿರುವ ಅಂತ ಹೇಳುವ ನಾವು ನಮಗ ದೇವ್ರ ಕರೆ ಪರದೇಶಿ ಮಗ್ಗಿಂತ ಪರಿಸ್ಥಿತಿ ತರಬಾರ್ದಾಗಿತ್ತು. ಏನಾರ ಕೆಟ್ಟ ಶಿಕ್ಷೆ ಕೊಡ್ಬೇಕಾಗಿತ್ತಕ್ಕ, ನಮಗೆ ಭಾಳ ಸಂಕಟ ಆಗತೈತೆ.
ಹೋಗೋ ಮುಂದೆ ನಕ್ಕೊಂತ ಹೊಕ್ಕಿದ್ದೀವಿ, ಅವ್ರ ನೋವು ಅವ್ರಿಗಿರ್ತಿತ್ತು, ಅವ್ರ ನೋವು ಏನಂತ ನಮಗೀಗ ಅನುಭವ ಆಗಾಕತ್ತೆ. ಈ ನೋವು ಕೊಡಾಕ ತಗೊಂಡೇನಯ್ಯಪ್ಪ ನೀನು ಅವನ.
ಎಲ್ಲ ನೋವು ನಿಮಗೂ ಗೊತ್ತಾಗ್ಲ ಅಂತ ತಗೊಂಡ ಯಾರಿಗೂ ಗೊತ್ತು.
ಯಾಕೆ ಅಳ್ತೀರವ್ವ? ಅವ್ರ ಸತ್ತೋರು ಎಳಬ್ಯಾಡಂತ ಬುದ್ಧಿ ಹೇಳಿ ಅವ್ರ ಮುಂದೆ ಕಣ್ಣಾಗ ನೀರು ಬರ್ತಿದ್ವು ನಮಗ. ನಾವು ಯವ್ವ ನಮ್ಮ ಮಕ್ಕಳು ನಮಗ ಮಕ್ಕಳು ಕಳ್ಳು ಕಿತ್ತು ಬರ್ತೈತೆ ರಕ್ತ.
ಮಕ್ಳು ತಾಯಿ ಮುಂದೆ ಮಕ್ಕಳು ಸಾಯಬಾರ್ದು, ತಾಯಿ ಮುಂದೆ ಮಕ್ಕಳು ಸಾಯ
ಒಂದಿನ ಕೆಲ್ಸದ ಮ್ಯಾಗ ಯಾರ್ದಾರ ಕಡೆ ಏನಾರ ಅನ್ನಿಸ್ಕೊಂಡಾರ ಅಲ್ಲ, ಅವ್ರು ಎಲ್ಲಿ ಚಂದ ಮಾಡೋರು.
ತಾಯಿ ಮುಂದೆ ಮಕ್ಕಳು ಸಾಯಬಾರ್ದು. ಗೋಳಾಟ ಬಾಳ ತಾಯಿ ಸಂಕಟ ಬಾಳ ಆಕೈತೆ ಯವ್ವ.
ನಿನ್ನ ಮಕ್ಕಳ ನಮ್ಮನ್ನ ನೋಡಿ ರಕ್ತಗಾದೊಕ್ಕರ್ವ ಅಂತಿದ್ರ ಎಲ್ಲಾರು ಮಂದಿ.